ಕೆಲವು ಟ್ರ್ಯಾಕ್ಟರ್ನ ಮಾಫಿಯಾಗಳಿದ್ದಾರೆ ಕಾಚನಾಯಕನಹಳ್ಳಿನಲ್ಲಿ. ಟ್ರ್ಯಾಕ್ಟರ್ ನಡೆಸುವಂಥ ಮಾಫಿಯಾದವ್ರು ಮಾಡ್ತಿರುವಂಥ ಕೆಲಸ ಎಲ್ಲ ಗೂಂಡಸಮ್ ರೌಡಿಸಮ್ ಮಾಡಿಕೊಂಡು ಎಲ್ಲರೂ ಸಹ ಇದನ್ನು ಮಾಡ್ತಿದ್ದಾರೆ. ಇದನ್ನು ನಿಮಗೇನೋ ಒಂದು 4 ರೂಪಾಯಿ ಸಂಪಾದನೆಗೋಸ್ಕರ ಸಾವಿರಾರು ಜನರದ್ದು ಆರೋಗ್ಯನ ಹಾಳು ಮಾಡಲಿಕ್ಕೆ ನೀವೆಲ್ಲ ಉಟ್ಕೊಂಡಿದ್ದೀರಾ. ಇದನ್ನು ತುರ್ತಾಗಿ ಇಲ್ಲಿಗೆ ನಿಲ್ಲಿಸಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಕಾನೂನು ಕ್ರಮ ತಗೊಳ್ಳಿಕ್ಕೆ ನಾವು ಕಟ್ಟುನಿಟ್ಟಾಗಿ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆಲೂ ಮಾತಾಡಿ ನಿಮ್ಮ ಗಾಡಿಗಳ ಮೇಲೆ ನಾವು ಕಾನೂನು ಕ್ರಮ ತಗೊಳ್ತೀವಿ. ಬಿಟ್ಬಿಡಿ ರೌಡಿಸಮ್ಮು ಗೂಂಡಾಸಮ್ ಮಾಡೋದೆಲ್ಲ ಬಿಟ್ಬಿಡಿ. ಯಾರಾದರೂ ಕೇಳಕ್ಕೆ ಬಂದರೆ ರಾತ್ರಿ ಹೊತ್ತು ತಂದಾಕಿ ಗೂಂಡಾಸಮ್ ಮಾಡುವಂಥ ಟ್ರ್ಯಾಕ್ಟರ್ನ ಓನರ್ಗಳಿದ್ದಾರೆ, ಅವ್ರ ಹೆಸರುಗಳನ್ನು ಮುಂದಿನ ದಿನಗಳಲ್ಲಿ ಬಹಿರಂಗ ಪಡಿಸ್ತೀನಿ. ಚೆನ್ನಾಗಿರೋದಿಲ್ಲ. ಇವತ್ತೇ ನಿಮ್ಗೆ ನಾನು ಈ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀನಿ, ನಿಮ್ಮ ದಂಧೆಗಳನ್ನು ಬಿಟ್ಬಿಟ್ಟು ಒಳ್ಳೆ ದಂಧೆ ಮಾಡಿ, ಇಂಥ ದಂಧೆಗಳನ್ನು ಮಾಡಬೇಡಿ.
ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಸಬ್ ಲೇಔಟ್ನ ಕೈಗಾರಿಕಾ ಪ್ರದೇಶದಲ್ಲಿರುವ ಕೇಂದ್ರ ಸರ್ಕಾರದ ಖಾಲಿ ಜಾಗದಲ್ಲಿ ಮತ್ತು ರಸ್ತೆಯ ಉದ್ದಕ್ಕೂ ಕಸದ ಮಾಫಿಯಾದವರು ಕಸವನ್ನು ರಸ್ತೆಯಲ್ಲಿಯೇ ಹಾಕಿದ್ದು, ಜೊತೆಗೆ ರಾತ್ರೋರಾತ್ರಿ ಕಸಕ್ಕೆ ಬೆಂಕಿ ಹಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಸಬ್ ಲೇಔಟ್ನ ಸುತ್ತಮುತ್ತಲಿನ ವಾಸ ಮಾಡುತ್ತಿರುವ ಜನರು ಹಾಗೂ ಬಡಾವಣೆಯ ನಿವಾಸಿಗಳು ಹಲವು ಸಾಂಕ್ರಾಮಿಕ ಕಾಯಿಲೆಗೆ ತುತ್ತಾಗುತ್ತಿದ್ದು, ಮನಗೊಂಡು ಸಮಸ್ಯೆಯನ್ನು ಬಗೆಹರಿಸಿಕೊಡುವಂತೆ ನಿವಾಸಿಗಳು ಬಿಐಎಗೆ ದೂರು ನೀಡಿದ್ದು, ಇಂದು ಸ್ಥಳಕ್ಕೆ ಆಗಮಿಸಿದ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ.ಪ್ರಸಾದ್ ರವರು ಮತ್ತು ಅವರ ತಂಡ ಸ್ಥಳ ಪರಿಶೀಲನೆ ನಡೆಸಿದರು. ಜೊತೆಗೆ ಕಸವನ್ನು ಹಾಕುತ್ತಿರುವವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು ಹಾಗೂ ತಾತ್ಕಾಲಿಕವಾಗಿ ರಸ್ತೆಯಲ್ಲಿ ಹಾಕಲಾದ ಕಸವನ್ನು ತೆಗೆದು ಮುಂದೆ ಇಂತಹ ಅನಾಹುತ ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಇನ್ನು ಸ್ಥಳದಲ್ಲಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಸಂಜೀವ್ ಸಾವಂತ್, ಶಿವಕುಮಾರ್, ಮುರಳೀಧರ್, ನಾಗರಾಜ ಶೆಟ್ಟಿ, ಕ್ಲೌಡ್ 9 ರೆಸಿಡೆನ್ಸಿ ಬಡಾವಣೆ ನಿವಾಸಿಗಳು ಭಾಗವಹಿಸಿದರು.
ಡಾಕ್ಟರ್ಸು, ಇಲ್ಲಿರುವಂಥ ರೆಸಿಡೆನ್ಸರು, ಫ್ಯಾಕ್ಟ್ರಿಗಳವರು ಎಲ್ಲರೂ ಸಹ ಬಂದು ಇಲ್ಲಿ ಹೆಂಗೆ ಅವರು ಇಲ್ಲಿ ಬದುಕೋದು ಹೇಳಿ ಹೋದ್ರೆ ಹೋಗ್ಲಿ? ಹಾಂ ಹಾಂ ಹಿಂಗೆ ಯಾವ ದೇವಸ್ಥಾನದೆ ಕರೆಕ್ಟು ಬೆಂಗಳೂರು ಶಿಫ್ಟ್ ಆಗಿದೆ ಅಂತ ಹೇಳ್ತಾ ಇದೀಯ ನೀನು. ಕರೆಕ್ಟು ಹಾಕಿರೋದು ನೀವೇ ಅಲ್ವಾ? ಅದು ಮುಂಚೆ ಪಂಚಾಯತಿಯಿಂದ ಹಾಕಿರೋಂಥ ಗಾರ್ಬೇಜ್ ಅಲ್ವಾ ಅದು? ಎಲ್ಲಿ ಶಿಫ್ಟ್ ಮಾಡಿದ್ದೀರಾ? ಎಲ್ಲ ಬೆಂಕಿ ಹಾಕ್ತಿದ್ದೀರಾ, ಬರೀ ಬೆಂಕಿ ಬೀಳ್ತಾ ಇದೆ ಇಲ್ಲಿ. ಅಲ್ಲಿ ಇಲ್ಲಿ ಹೀಗೆ ಮಾಡಿದ್ರೆ ಈಗ ಇಂಡಸ್ಟ್ರಿ ಏರಿಯಾ ಒಳಗಡೆ ಮತ್ತು ಇಲ್ಲಿರುವಂಥ ರೆಸಿಡೆನ್ಷಿಯಲ್ಸು, ಕ್ಲೌಡ್ 9 ಅಲ್ಲೆಲ್ಲ ಡಾಕ್ಟರ್ಸು ಒಂದು 50 ಜನ ಫ್ಯಾಮಿಲಿ ಡಾಕ್ಟರ್ಸ್ ಇದ್ದಾರೆ. ಅವ್ರು ನಮಗೆ ಟ್ರೀಟ್ಮೆಂಟ್ ಮಾಡೋ ಬದಲಿಗೆ ಅವ್ರಿಗೆ ಟ್ರೀಟ್ಮೆಂಟ್ ಮಾಡೋ ಥರ ಆಗ್ಬಿಟ್ಟಿದೆ. ನಾವು ಇವಾಗ ಡಾಕ್ಟರ್ಗಳು ನಮಗೆ ಟ್ರೀಟ್ಮೆಂಟ್ ಮಾಡಬೇಕು. ಇವಾಗ ನಾ ಹೆಂಗಾಗಿದೆ ಅಂದರೆ ನಾವು ಡಾಕ್ಟರ್ಗೆ ಟ್ರೀಟ್ಮೆಂಟ್ ಮಾಡೋ ಥರ ಆಗೋಗಿದೆ. ನೀನು ಇದನ್ನು ರೆಡಿ ಮಾಡ್ರಪ್ಪ, ಇದನ್ನು ಇದಕ್ಕೇನಾದರೂ ಒಂದು ಆ್ಯಕ್ಷನ್ ತೊಗೊಳ್ರಪ್ಪ ದಯವಿಟ್ಟು. ಫೈರರ್ ಬಂದು ಆರಿಸಿದ್ದಾರೆ ಮರ, ಪುನಃ ಅದು ಆ ಬೆಂಕಿ ಬೀಳ್ತಾನೆ ಇರುತ್ತೆ ಕೆಳಗಡೆ ಇರೋ ಗಾರ್ಬೇಜನ್ನು. ಗಾರ್ಬೇಜನ್ನು ಶಿಫ್ಟಿಂಗಿಗಾದ್ರೆ ಏನಾದರೂ ಪ್ಲ್ಯಾನ್ ಮಾಡಬೇಕಲ್ವಾ? ಏನಾದರೂ ಒಂದು ಆಲ್ಟರ್ನೇಟಿವ್ ಹುಡುಕ್ಬೇಕು. ಇಲ್ಲ ಅಂದರೆ ನಾನು ಶಿಫ್ಟ್ ಮಾಡಿಸ್ಕೊಡ್ತೀನಿ, ಅದ್ರದ್ದು ಅಮೌಂಟ್ ಎಷ್ಟಾಗುತ್ತೆ ನೀವು ಪೇ ಮಾಡಿರಿ, ನಾನು ಪೊಲ್ಯೂಷನ್ ಬೋರ್ಡಿಂದ ಪರ್ಮಿಷನ್ ತೊಗೊತೀನಿ ಶಿಫ್ಟಿಂಗಿಗೆ. ಏನಾದರೂ ಮಾಡಬೇಕಲ್ವಾ ರಾಮಸ್ವಾಮಿ? ಹಾಂ, ನನಗೆ ಅರ್ಥ ಆಯಿತು, ನೀವು ಬಂದು ಹೋದ್ರೆ ನಾ ಕರೆಕ್ಟಿವ್ ಆ್ಯಕ್ಷನ್ ಏನು ತೊಗೊಂಡಿದ್ದೀವಿ ಅದು ಇಂಪಾರ್ಟೆಂಟ್ ಅಲ್ವಾ? ಅರೆ ಮರಯ್ಯ, ಸೆಕ್ಯೂರಿಟಿ ಆಯಿತು, ಇಕ್ಕೋದು ಅದೆಲ್ಲ ಆಮೇಲೆ ಮಾಡೋಣ, ಈಗ ಇರೋದನ್ನ ಕ್ಲಿಯರ್ ಮಾಡೋಣ. ನಾನು ಇನ್ನು ಇದಕ್ಕೆ ಏನು ಆ್ಯಕ್ಷನ್ ತೊಗೋಬೇಕಾ ತಗೊಳ್ತೀನಿ. ಇಂಡಸ್ಟ್ರಿ ಒಳಗಡೆಗೆ ನಮ್ಮದು ಕಾಚನಾಯಕನಹಳ್ಳಿ ಸಬ್ ಲೇಔಟ್ ಬರ್ತಾ ಇದೆ, ಇದು ನಾನು ತಗೊಳ್ತೀನಿ. ಇವಾಗ ಇದನ್ನು ಕ್ಲೀನ್ ಮಾಡಬೇಕಿದ್ರೆ ಇಲ್ಲ ಅಂತ ಹೇಳಿದ್ರೆ ಮಿನಿಮಮ್ ಇಲ್ಲ ಅಂದ್ರೆ 30 ರಿಂದ 40 ಲಕ್ಷ ಬೇಕು. ಅಷ್ಟು ದೊಡ್ಡ ಗಾರ್ಬೇಜ್ ಇದೆ ಇಲ್ಲಿ. ನೀವು ಅದು ಏನು ಮಾಡ್ತೀರೋ ಗೊತ್ತಿಲ್ಲ, ನೀವು ಏನು ಕೈ ಜೋಡಿಸಿ ಇದ್ರ ಜೊತೆನಲ್ಲಿ ಏನೋ ಮಾಡಿ ಕ್ಲಿಯರ್ ಮಾಡಿದ್ರೆ ಸ್ವಲ್ಪ ನೀವು. ಆಮೇಲೆ ಆ BBMP ಗಾಡಿಗಳೆಲ್ಲ ತೊಗೊಂಡು ಬಂದು ಅಲ್ಲಿ ಇಟ್ಕೊಂಡು ಅಲ್ಲೆಲ್ಲ ಗಾರ್ಬೇಜನ್ನು ಸೆಗ್ರಿಗೇಟ್ ಮಾಡ್ತಾ ಇದ್ರೆ ಇಂಡಸ್ಟ್ರಿ ಒಳಗಡೆ ಯಾಕೆ ನೀವು ಬೇಕಾಗಿಲ್ಲ ಅಲ್ಲಿ? ನೀವು ಯಾಕೆ ನಮ್ಮ ಜಾಗದಲ್ಲಿ ಹಾಕ್ತೀರಾ? ಇಂಡಸ್ಟ್ರಿ ಒಳಗಡೆ ಯಾಕೆ ಬರ್ತೀರಾ ನೀವು? KDB land ಒಳಗಡೆ ನೀವು ಎಲ್ಲರೂ ಪಂಚಾಯತಿನಲ್ಲಿ ಗೋಮಾಳ ಜಾಗಗಳಲ್ಲಿ ನಿಲ್ಸ್ಕೊಂಡು ಮಾಡ್ಕೊಡ್ರಪ್ಪ ದಯವಿಟ್ಟು, ಪ್ಲೀಸ್. ಆಯಿತು, ಪ್ಲೀಸ್ ಮಾಡ್ರಿ ಅದನ್ನು. ಎಂಡಿಂದ ಇಲ್ಲಿವರೆಗೂ ಒಂದು ಚೂರು ಇಲ್ದಂಗೆ ಕ್ಲಿಯರ್ ಮಾಡಬೇಕು ನಾವು. ಗಾರ್ಬೇಜ್ ಕಂಪ್ಲೀಟ್ ಕ್ಲಿಯರ್ ಮಾಡಿ ಇವತ್ತಿಂದ. ಏ ವಿನೋದ, ಎಷ್ಟು JCB ಹಾಕ್ತೀಯ? ಎರಡಿದೆ ಹಾಕಿದೆಯಲ್ಲ, ಇಮಿಡಿಯೇಟಾಗಿ ಶಿಫ್ಟಿಂಗ್ ಮಾಡಿಸಿ ಎಲ್ಲ ನಾವು. ಓಕೆ, ಎರಡೂ ಕಡೆ ನೀಟಾಗಿ ಕ್ಲಿಯರ್ ಮಾಡಿ, ಅಲ್ಲಿಂದ ಫುಲ್ ಈ ರೋಡ್ ಫುಲ್ ಕ್ಲಿಯರ್ ಮಾಡಿ ಆ ಕೊನೆವರೆಗೂ ಹೋಗೋಣ ಇವಾಗ, ಆಯಿತಾ? ಅಲ್ಲಿಂದ ಸ್ಟಾರ್ಟ್ ಮಾಡಿ ಹಾಕ್ಬಿಟ್ಟು ಕಂಪ್ಲೀಟಾಗಿ ನೀವು ಅಟ್ಲೀಸ್ಟ್ ನಮ್ಗೆ ಯಾರಾದರೂ ಸ್ವಲ್ಪ ಮುಂದೆ ಬನ್ನಿ, CC cameras ಹಾಕ್ಬಿಡೋಣ. CC cameras ಏನಾದರೂ ಹಾಕಿ, ಓಕೆ, ಏನಾದರೂ ಮಾಡೋಣ. ಇದು ಕ್ಲಿಯರ್ ಮಾಡಿರಿ. ಇದನ್ನು ಇದು ಮೇಯ್ನ್ ಯಾರು ಮಾಡ್ತಿದ್ದಾರೋ ಆ ಗಾಡಿನ ಅರೆಸ್ಟ್ ಮಾಡಬೇಕು. ಇಲ್ಲಿ ಪೆಟ್ರೋಲಿಂಗ್ ಟೀಮಲ್ಲಿ ಇದೇ ಏರಿಯಾದೆಲ್ಲ ಪೆಟ್ರೋಲಿಂಗ್ ಮಾಡಿ, ಒಂದು ತಿಂಗಳು ಕಂಪ್ಲೀಟ್ ಇದೇ ರೋಡೇ ಪೆಟ್ರೋಲಿಂಗ್ ಮಾಡಿ, ಬೇರೆಲ್ಲೂ ಹೋಗ್ಬೇಡ್ರಿ ನೀವು.
CC camera ಹಾಕಿದ್ರೆ ಅದು ಯಾರಾದ್ರೂ ಹೊಡ್ಕೊಂಡು ಹೋಗ್ಬಿಟ್ರೆ.
ಆಯ್ತು ಸರ್, ಈಗ ಅದನ್ನು ಹೊಡ್ಕೊಂಡೋದ್ರು ಸಹ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತಲ್ವಾ?
ಕ್ಯಾಮ್ರಾ ಇದೆ.
ಈಗ ನೀವು ಫ್ಯಾಕ್ಟ್ರಿ ಒಳಗಡೆಯಿಂದ ಹಾಕ್ಬೋದಲ್ಲ, ಎಲ್ಲರೂ ಫ್ಯಾಕ್ಟ್ರಿ ಮುಂದೆಗಡೆ ಒಂದೊಂದು ಕ್ಯಾಮ್ರಾನ ರೋಡ್ ಫೇಸಿಂಗ್ ಮಾಡ್ಬಿಟ್ರೆ ಮುಗ್ದೇ ಹೋಯ್ತಲ್ಲ ಸರ್.
ಒಳಗಡೆ ಹಾಕ್ಬೋದಲ್ಲ. ಹಾ, ಅವರೆಲ್ಲ ಹಾಕಿದ್ರೂ ಗೊತ್ತಾಗ್ಬಿಡುತ್ತಲ್ಲ,
ಎಲ್ಲ ಫ್ಯಾಕ್ಟ್ರಿಗಳವ್ರಿಗೂ ಹೇಳೋಣ, you tell inform everybody, let them put ಒಂದೊಂದು camera focusing on this road side.
ಅವ್ರಿಗೆ ಹೇಳಿದ್ರೆ ಆಯ್ತು. S, ಗಾಡಿ ನಂಬರ್ ಗೊತ್ತಾದ್ರೂ ಸಾಕು. ಇವ್ರು ಆರಾಮಾಗಿ ಹಾಕ್ಬೋದು, ಅಲ್ಲಿ ಅಲ್ಲಿ ಹಾಕ್ಬೋದು ಆರಾಮಾಗಿ.
CC cameras ಹಾಕ್ಬಿಟ್ಟು ಆ ಕಡೆಯಿಂದ ಈ ಕಡೆ ಫೋಕಸಿಂಗ್ ಮಾಡಿಸ್ಬೋದಲ್ಲ.
ಹಾ ಸರ್. ಅಲ್ಲ, ಇವ್ರಿಗೆ ಹೇಳ್ಬಿಡು ಅಷ್ಟೇ, ಇದು ಯಾರು ರೆಡ್ಡಿ ಅಂತ, ಮಂಜುನಾಥ್ ರೆಡ್ಡಿ ಅಂತ.
Neat and clean. Okay, ಯಾಕಂತ ಹೇಳಿದ್ರೆ ಅಲ್ಲಿ ಯಾರೋ ಬೆಂಕಿ ಹಾಕ್ತಾನೆ, ಅದಕ್ಕೆ ನಾನು ಅಸೋಸಿಯೇಷನ್ ಇಂದ ಜವಾಬ್ದಾರಿ ಆಗಕ್ಕಾಗಲ್ಲ. But still this time I take responsibility and will get it clear sir. Okay, ಆಮೇಲೆ ಇದು ಹೆಂಗೆ ಇದನ್ನು ಕರೆಕ್ಟಿವ್ ಆಕ್ಷನ್ ಆಗ್ದಂಗೆ ನೋಡ್ಕೊಳ್ಳೋದಕ್ಕೆ, because you know let us discuss once ಅಂತೆಲ್ಲ ಕೂತು ಮಾತಾಡ್ಬಿಟ್ಟು ಹೆಂಗೆ ಇದನ್ನ ಪರ್ಮನೆಂಟ್ ಸೊಲ್ಯೂಷನ್ ಮಾಡಿ ಪೊಲ್ಯೂಟ್ ಆಗ್ದಂಗೆ ನೋಡ್ಕೊಳ್ಳೋಕ್ಕೆ will try to do it. ಈಗ ನಾವು ಇಮಿಡಿಯೇಟ್ ಕ್ಲಿಯರೆನ್ಸ್ ಮಾಡೋಕ್ಕೆ ಹೇಳಿದ್ದೀರಿ, ಮಾಡ್ತಾರೆ, ಕ್ಲಿಯರ್ ಮಾಡಿಸ್ತಾರೆ. ಅದನ್ನು ಆರಿಸ್ತೀವಿ ಒಳಗಡೆ, ಅದನ್ನು ಟ್ರೈ ಮಾಡ್ತೀವಿ ಒಳಗಡೆ ಹೋಗಿ ಏನು ಮಾಡೋದು ಅಂತೇಳಿ. ಫಸ್ಟ್ ಈ ರೋಡೆಲ್ಲ ಕ್ಲಿಯರ್ ಆಗ್ಬಿಡ್ಲಿ ಇದು.
Okay sir.
ಈಗ ಇದಕ್ಕೆ ಬೆಂಕಿ ಇಟ್ಟರೆ ಪುನಃ ನಿಮ್ಗೆ ಅಲ್ಲೇ ಬರ್ತದೆ, ಅದೇ ಥರನೇ ಪ್ರಾಬ್ಲಮ್ ಇದೆ.
ಅದಂತೂ ನಿಜ.
ಏನೋ ಮಾಡೋಣ,
Okay sir.
Sir, ಇದು ಪಾರ್ಕಿಂಗ್ ತರ ಯೂಸ್ ಮಾಡ್ಕೋಕ್ ಆಗಲ್ಲ ಸರ್.
ಆಗುತ್ತೆ ಸರ್. ಪಾರ್ಕಿಂಗ್ ಥರನೇ ಯೂಸ್ ಮಾಡ್ಕೊಳಕ್ ಆಗ್ತದೆ. ಏನಂತ ಹೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅದು ಪ್ರಾಬ್ಲಮ್ ಏನು ಅಂದ್ರೆ ಸರ್,
ಪಾರ್ಕಿಂಗ್ ತರ ಇದ್ರೆ ಅಲ್ಲ, ಈಗ ನಾವು ಅದನ್ನ ಏನು ಡಿಸ್ಟರ್ಬ್ ಮಾಡ್ತಾ ಇಲ್ಲ. ಪಾರ್ಕಿಂಗ್ ಆಗಿ ಯೂಸ್ ಮಾಡ್ಕೊಂಡು ಗಾಡಿಗಳು ಬರ್ತಾ ಹೋಗ್ತಾ ಇದ್ರೆ ಈ ತರ ಹಾಕೋದು ಕಡಿಮೆ ಆಗುತ್ತೆ.
ಪಾರ್ಕ್ ಮಾಡೋರು ಯಾರು ಗಾಡಿಗಳು? ಕ್ವಶನ್ ಬಂದು ಇಂಡಸ್ಟ್ರೀಸ್ ಯಾವ್ದಾದ್ರು ವೆಹಿಕಲ್ಸ್ ಬಂದು ಪಾರ್ಕ್ ಮಾಡಬೇಕು.
ಪಾರ್ಕಿಂಗ್ ಸ್ಪೇಸ್ ಇದೆ ಅಂತ
ಇಲ್ಲಿ ಯಾರು ಕಸ ಹಾಕ್ಬಾರ್ದು ಅನ್ನೋದಕ್ಕೋಸ್ಕರ ಪಾರ್ಕ್ ಮಾಡೋಕ್ಕಾಗಲ್ಲ ಸರ್.
ಅಲ್ಲ.
ಪಾರ್ಕಿಂಗ್ should be natural ಆಗಿರ್ಬೇಕು ಅಲ್ವಾ? ಆ ಥರದ್ದು ಇಲ್ಲಿ ಯಾವುದು ರಿಕ್ವೈರ್ಮೆಂಟ್ಸ್ ಇರೋದಿಲ್ಲ ಅಂತ ಕಾಣುತ್ತೆ. I don't know, let us check that also. ಒಳಗಡೆ ಫಸ್ಟ್ ಕ್ಲಿಯರ್ ಮಾಡ್ಸೋಣ, ಅದನ್ನು ಕ್ಲಿಯರ್ ಮಾಡಿಸ್ಕೊಡ್ತೀನಿ ನಾನು. ನೋಡೋಣ, ಎಲ್ಲ ಒಂದು ಕಡೆ ಹಾಕಿ ಇದು ಮಾಡಿ ಏನಾದರೂ ಮಾಡ್ಬೋದು ಅಂತ ನೋಡೋಣ.
ಸರಿ.
ನೋಡೋದು ಇಮಿಡಿಯೇಟ್ಲಿ
ಸರಿ
ಸ್ಟಾರ್ಟ್.
ಸರಿ.
ಫಸ್ಟು ರೋಡು ನೋಡಿದಾಗ ರೋಡ್ ಥರ ಕಾಣಬೇಕು. ನಿಮ್ಗೆ ಅರ್ಥ ಆಯ್ತು ಹೇಳ್ತಾ ಇರೋದು? ರೋಡು ರೋಡ್ ಥರ ಕಾಣಬೇಕು, ಆ ಥರ ಮಾಡು ಫಸ್ಟು. ಗಲೀಜಿದ್ರೆ ಗಲೀಜು ಹಾಕ್ತಾರೆ, ಗಲೀಜು ಹಾಕ್ತಾರೆ. ಗಲೀಜಿಲ್ಲ ಅಂದರೆ ಹಾಕ್ಬೇಕಾದ್ರೆ ಯೋಚನೆ ಮಾಡ್ತಾರೆ. Because is all black spots. ಇಲ್ಲಿ ಬಂದು ಹಂಗೆ ಡಬ್ ಮಾಡ್ತಾರೆ, ಅದನ್ನ ಹಾಕ್ದಂಗೆ ನೋಡು. ಓಕೆ, ಫಸ್ಟು ಗಲೀಜು ಕ್ಲಿಯರ್ ಮಾಡು.
ಸರಿ ಅಣ್ಣ.
ಈಗ ಹಾಕಿದ್ದು ಆಗೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗೋದಿಲ್ಲ ಇಲ್ಲಿ. ಏನೋ we have to security ಇಟ್ಟು ಮೇಂಟೈನ್ ಮಾಡಬೇಕು. ಎಲ್ಲ ಒಂದೊಂದು ಏನು ಮಾಡೋಕೆ ಹೋದ್ರೂ ಎಲ್ಲ ವಿಟಮಿನ್ ಎಮ್ ಬೇಕು ಸರ್.
All the repercussion ನಾವು ರಿಟರ್ನ್ ಎಮ್ ಅಂದ್ರೆ ಆಗಲ್ಲ ಸರ್ ಇದು.
ಏನು ಮಾಡೋಕೆ ಹೋದ್ರೂ ಎಲ್ಲ ಅಲ್ಲೇ ಬರ್ತದೆ.
ಫುಲ್ ಹೊಗೆ ಹೋಗ್ಬೇಕಂದ್ರೆ JCB ಕಳಿಸಿ ಮಣ್ಣು ಹಾಕ್ಬಿಡೋದು.
ಮಣ್ಣು ಹಾಕ್ಸ್ಬಿಡೋದು.
ಎಲ್ಲೂ ಬೆಂಕಿ I point ಇಲ್ಲ. ಹಳೆದ ಸ್ಮೋಕು ಮತ್ತೆ ಏನು ಅಲ್ಲಿ ಕಚಡ ಎಕ್ಸ್ಟ್ರಾ ಇದೆ, ಎಲ್ಲ ಸುಟ್ಟೋಗ್ಬಿಟ್ಟಿದೆ. ಒಳಗಡೆ ಜಾಗ ಕ್ಲಿಯರ್ ಇದೆ. ನಾಲ್ಕು ಜಾಗದಲ್ಲಿ ಹೊಗೆ ಬರುತ್ತೆ, ಮಣ್ಣು ಅದೇ ಮಣ್ಣು ಇರ್ತಾ ಇದ್ರೆ ಆಫ್ ಆಗ್ತದೆ.
ಡೈಲಿ ಮಾನಿಟರ್ ಮಾಡ್ತಿರ್ಬೇಕು ನೀವು. ಪೆಟ್ರೋಲಿಂಗ್ ಟೀಮ್ನವರು ಮಾನಿಟರ್ ಮಾಡ್ಬಿಟ್ಟು ಯಾವ್ದಾರ ಗಾಡಿ ಸಿಕ್ಕರೆ ಗಾಡಿನ ಇಮಿಡಿಯೇಟಾಗಿ ಫೋಟೋ ತೊಗೊಂಡು ವಿಡಿಯೋ ತೊಗೊಂಡು ಕೊಟ್ರಾಗನೆ ಇಮಿಡಿಯೇಟಾಗಿ ಸೂರ್ಯ ಸಿಟಿ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿ ಅವ್ರ ಮೇಲೆ FIR ಹಾಕ್ಸೋಣ. ಸ್ವಲ್ಪ ಅದ್ರ ಮೇಲೆ ಆಕ್ಟಿವ್ ಕೆಲಸ ಮಾಡಿದ್ರಾಗನೆ ಸ್ವಲ್ಪ ದಿವಸ ಕಂಟ್ರೋಲ್ ಮಾಡಿದ್ರೆ ಎಲ್ಲರೂ ಭಯ ಬೀಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ಹಿಂಗೆ ಬಿಟ್ಟಿದ್ದ ಹಂಗೆ ಬಿಟ್ಟಂಗೆ ಹೋಗ್ತದೆ. ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿನಲ್ಲಿ ಕಾಚನಾಯಕನಹಳ್ಳಿ ಸಬ್ ಲೇಔಟ್ ಅಂತ ಹೇಳ್ಬಿಟ್ಟು ಒಂದು ಕೈಗಾರಿಕಾ ಪ್ರದೇಶ ಇದು. ಇಲ್ಲಿ ಬಂದು ಒಂದು ಯನಗರ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಒಂದು, ಮತ್ತು ಬೊಮ್ಮಸಂದ್ರ ವ್ಯಾಪ್ತಿಗೂ ಸ್ವಲ್ಪ ಬರುತ್ತೆ. ಸೆಂಟ್ರಲ್ ಗೌರ್ಮೆಂಟದ್ದು ಒಂದು ಸೀಡ್ಸ್ದು ಒಂದು ಖಾಲಿ ಜಾಗ. ಈ ಖಾಲಿ ಜಾಗನ ಗಾರ್ಬೇಜ್ ಡಂಪ್ ಯಾರ್ಡ್ ಥರ ಮಾಡ್ಕೊಂಬಿಟ್ಟು ಎಲ್ಲ ಪುರಸಭೆಗಳಿಂದ, ಪಂಚಾಯತಿಗಳಿಂದ ಎಲ್ಲ ಕಡೆಯಿಂದನೂ ಹಾಕಿದ್ದಾರೆ. ಬಟ್ ಪುರಸಭೆದು ಈ ಕಡೆ ಬರ್ತಿಲ್ಲ. ಯನಗರ ಪಂಚಾಯತಿದು ವ್ಯಾಪ್ತಿದೆಲ್ಲನೂ ತಂದು ಡೆಬ್ರೇಜನ್ನೆಲ್ಲ ಹಾಕಿ ಸುಮಾರು ಇಲ್ಲ ಅಂತ ಹೇಳಿದ್ರು ಸಹ ಒಂದು 500ರಿಂದ 700 ಲೋಡಷ್ಟು, 1000 ಹೆಚ್ಚು ಕಮ್ಮಿ 1000 ಲೋಡಷ್ಟು ಗಾರ್ಬೇಜನ್ನು ತುಂಬಿಟ್ಟಿದ್ದಾರೆ. ತುಂಬಿಟ್ಟು ಈಗೇನು ಮಾಡಿದ್ದಾರೆ, ಇಲ್ಲೆಲ್ಲ ಕೈಗಾರಿಕಾ ಪ್ರದೇಶದವರು ಮತ್ತು ಇಲ್ಲಿ ಪಕ್ಕದಲ್ಲಿ ಒಂದು ಕ್ಲೌಡ್ 9 ಅಂತ ಹೇಳ್ಬಿಟ್ಟು ಒಂದು ರೆಸಿಡೆನ್ಷಿಯಲ್ ಏರಿಯಾ ಇದೆ. ಸುಮಾರು ಅಲ್ಲೊಂದು 300 ಫ್ಯಾಮ್ಲೀಸು ವಾಸ ಇರ್ತಾರೆ. ಅವ್ರಿಗೆ ಪ್ರತಿನಿತ್ಯ ಇಲ್ಲಿ ಬೆಂಕಿ ಹಾಕ್ತಾರೆ. ಬೆಂಕಿ ಹಾಕ್ಬಿಟ್ಟು ಹೊಗೆ ಆಗಿ ಎಲ್ಲರೂ ಡಾಕ್ಟ್ರುಗಳಿಗೆ ಇವಾಗ ಪಬ್ಲಿಕ್ ಟ್ರೀಟ್ಮೆಂಟ್ ಮಾಡೋ ಥರ ಆಗ್ಬಿಟ್ಟಿದೆ. ಡಾಕ್ಟರ್ಸು ನಮಗೆ ಟ್ರೀಟ್ಮೆಂಟ್ ಮಾಡೋದ್ರ ಬದಲಿಗೆ ಈಗ ನಾವು ಜನ ಈಗ ಡಾಕ್ಟರ್ಗೆ ಟ್ರೀಟ್ಮೆಂಟ್ ಮಾಡಿ ಅವ್ರಿಗೆ ಕಾಯಿಲೆಗಳು ಬರೋ ಥರ ಮಾಡಿ ಇಟ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ತುರ್ತಾಗಿ ಪೊಲ್ಯೂಷನ್ ಬೋರ್ಡ್ವ್ರಿಗೂ ಸಹ ನಾವು ಇಮಿಡಿಯೇಟಾಗಿ ಕಂಪ್ಲೇಂಟ್ ಮಾಡ್ತೀವಿ. ಮತ್ತು ಇದನ್ನು ಪಂಚಾಯತಿಯವ್ರಿಗೂ ಸಹ ಅಧ್ಯಕ್ಷರಿಗೂ ಸಹ ಮಾತಾಡಿದ್ದೆ ನಾನೀಗ, ರಾಮಸ್ವಾಮಿ ಅಂತೇಳಿ. ಅವರು ಸಹ ಇದ್ರ ಮೇಲೆ ನಾನು ಆ್ಯಕ್ಷನ್ ತೊಗೊಳ್ತೇನೆ ಅಂತ ಹೇಳಿದ್ದಾರೆ. ಸೊ ತುರ್ತಾಗಿ ಇದನ್ನು ಸರಿಪಡಿಸ್ಬೇಕು. ಇಲ್ಲ ಅಂತ ಹೇಳಿದಾಗ ಇಲ್ಲಿರುವಂಥ ರೆಸಿಡೆನ್ಷಿಯಲ್ ಅವರು ಮತ್ತು ಕೈಗಾರಿಕೆಗಳು ಯಾರೂ ಸಹ ಕೆಲಸ ಮಾಡೋಕ್ಕಾಗೋದಿಲ್ಲ. ಈ ರಸ್ತೆಯಲ್ಲಿ ಓಡಾಡುವಂಥ ಎಲ್ಲ ಗಾರ್ಮೆಂಟ್ಸ್ ಕಾರ್ಮಿಕರು ಎಲ್ಲರೂ ಸಹ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಮಾಸ್ಕ್ ಹಾಕ್ಕೊಂಡು ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಇದನ್ನು ತುರ್ತಾಗಿ ಪೊಲ್ಯೂಷನ್ ಡಿಪಾರ್ಟ್ಮೆಂಟವರು ಸಹ ಇದ್ರ ಬಗ್ಗೆ ಕ್ರಮ ತಗೊಂಡು ಆ ಸೀಡ್ಸ್ ಕಂಪ್ನಿಯವ್ರಿಗೂ ಸಹ ಹೇಳಿ, ಸೆಂಟ್ರಲ್ ಗೌರ್ಮೆಂಟ್ದು ಸೀಡ್ಸ್ ಡಿಪಾರ್ಟ್ಮೆಂಟವ್ರಿಗೂ ಹೇಳಿ ಅದನ್ನೆಲ್ಲ ಅಚ್ಚುಕಟ್ಟಾಗಿ ನೀಟಾಗಿ ಕ್ಲೀನ್ ಮಾಡಿ ಒಂದು ಬಂದೋಬಸ್ತ್ ಮಾಡಿ ಕಾಂಪೌಂಡ್ ಹಾಕಿ ಇಡಬೇಕು ಅಂತೇಳಿ ನಾನು ತಮ್ಮ ಮಾಧ್ಯಮಗಳ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಅತಿ ಹೆಚ್ಚಾಗ್ಬಿಟ್ಟಿದೆ. ಎಲ್ಲನೂ ಕಸ ಎಲ್ಲಂದ್ರಲ್ಲಿ ತಂದು ಬಿಸಾಕೋದು, ಚಿಕನ್ ಅಂಗಡಿಗಳಿಂದ ತಂದು ಚಿಕನ್ದು ವೇಸ್ಟು, ಮಟನ್ ಅಂಗಡಿದು ವೇಸ್ಟು ಎಲ್ಲ ತಂದು ಹಾಕಿದ್ದಾರೆ ಇಲ್ಲಿ. ಇದನ್ನು ತುರ್ತಾಗಿ ಇದ್ರ ಮೇಲೆ ಕ್ರಮ ತಗೋಬೇಕು. ನಾವು ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಎಲ್ಲ ಪದಾಧಿಕಾರಿಗಳು ಸಹ ಇವತ್ತು ಬಂದಿದ್ದೀವಿ ಇಲ್ಲಿ, ಇದನ್ನೆಲ್ಲ ವೀಕ್ಷಣೆ ಮಾಡಿದ್ದೀವಿ. ಇದರ ಬಗ್ಗೆ ನಾವು ತುರ್ತಾಗಿ ನಾವು ಸಹ ಕ್ರಮ ತಗೊಳ್ತೀವಿ. ಮುಂದಿನ ದಿನಗಳಲ್ಲಿ ಈ ಥರ ಆಗ್ದಂಗೆ ಮತ್ತು ಸಾರ್ವಜನಿಕರು ಸಹ ಸ್ವಲ್ಪ ಗಮನ ಹರಿಸಬೇಕು. ಕೆಲವು ಟ್ರ್ಯಾಕ್ಟರ್ನ ಮಾಫಿಯಾಗಳಿದ್ದಾರೆ ಕಾಚನಾಯಕನಹಳ್ಳಿನಲ್ಲಿ. ಟ್ರ್ಯಾಕ್ಟರ್ ನಡೆಸುವಂಥ ಮಾಫಿಯಾದವ್ರು ಮಾಡ್ತಿರುವಂಥ ಕೆಲಸ ಎಲ್ಲ ಗೂಂಡಸಮ್ ರೌಡಿಸಮ್ ಮಾಡಿಕೊಂಡು ಎಲ್ಲರೂ ಸಹ ಇದನ್ನು ಮಾಡ್ತಿದ್ದಾರೆ. ಇದನ್ನು ಅವರಿಗೆ ನಾನು ಹೇಳ್ತಿದ್ದೀನಿ ನೋಡಿ, ಇದರ ಈ ರೀತಿ ನಿಮಗೇನೋ ಒಂದು 4 ರೂಪಾಯಿ ಸಂಪಾದನೆಗೋಸ್ಕರ ಸಾವಿರಾರು ಜನರದ್ದು ಆರೋಗ್ಯನ ಹಾಳು ಮಾಡಲಿಕ್ಕೆ ನೀವೆಲ್ಲ ಉಟ್ಕೊಂಡಿದ್ದೀರಾ. ಇದನ್ನು ತುರ್ತಾಗಿ ಇಲ್ಲಿಗೆ ನಿಲ್ಲಿಸಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಕಾನೂನು ಕ್ರಮ ತಗೊಳ್ಳಿಕ್ಕೆ ನಾವು ಕಟ್ಟುನಿಟ್ಟಾಗಿ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆಲ್ಲೂ ಮಾತಾಡಿ ನಿಮ್ಮ ಗಾಡಿಗಳ ಮೇಲೆ ನಾವು ಕಾನೂನು ಕ್ರಮ ತಗೊಳ್ತೀವಿ. ಬಿಟ್ಬಿಡಿ ರೌಡಿಸಮ್ಮು ಗೂಂಡಾಸಮ್ ಮಾಡೋದೆಲ್ಲ ಬಿಟ್ಬಿಡಿ. ಯಾರಾದರೂ ಕೇಳಕ್ಕೆ ಬಂದರೆ ರಾತ್ರಿ ಹೊತ್ತು ತಂದಾಕಿ ಗೂಂಡಾಸಮ್ ಮಾಡುವಂಥ ಟ್ರ್ಯಾಕ್ಟರ್ನ ಓನರ್ಗಳಿದ್ದಾರೆ, ಅವ್ರ ಹೆಸರುಗಳನ್ನು ಮುಂದಿನ ದಿನಗಳಲ್ಲಿ ಬಹಿರಂಗ ಪಡಿಸ್ತೀನಿ. ಚೆನ್ನಾಗಿರೋದಿಲ್ಲ. ಇವತ್ತೇ ನಿಮ್ಗೆ ನಾನು ಈ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀನಿ, ನಿಮ್ಮ ದಂಧೆಗಳನ್ನು ಬಿಟ್ಬಿಟ್ಟು ಒಳ್ಳೆ ದಂಧೆ ಮಾಡಿ, ಇಂಥ ದಂಧೆಗಳನ್ನು ಮಾಡಬೇಡಿ ಅಂತೇಳಿ ನಾನು ಎಲ್ರಿಗೂ ಸಹ ತಮ್ಮ ಮಾಧ್ಯಮಗಳ ಮುಖಾಂತರವಾಗಿ ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ.
ಬೊಮ್ಮಸಂದ್ರ ಕೈಗಾರಿಕಾ ಸಂಘ ಮಾದರಿ ಸಂಘ ಸರ್, ಆದರೆ ಇವತ್ತು ನೋಡಿ ಮತ್ತೆ ಕಸ ಉದ್ಭವ ಆಗ್ತಾ ಇದೆ.
ಹೌದು ಸರ್, ಬೊಮ್ಮಸಂದ್ರ ಕೈಗಾರಿಕಾ ಸಂಘ ಮಾದರಿ ಸಂಘನೇ. ನಾವು ಎಷ್ಟು ಅಂತ ವಾಚ್ಮ್ಯಾನ್ ಕೆಲಸ ಮಾಡೋಕ್ಕಾಗ್ತದೆ ಹೇಳಿ? ಈಗ ಜನಗಳಿಗೆ ಅರ್ಥ ಆಗಲಿಲ್ಲ ಅಂತ ಹೇಳಿದಾಗ ನಾವು ಏನು ಮಾಡ್ಬೇಕು ಹೇಳಿ? ಅವ್ರಿಗೆ ಹೇಳ್ತಾನೆ ಇದ್ದೀವಿ. ಆದರೂ ಸಹ ಸ್ವಲ್ಪ ಗೂಂಡಾಸಮ್ ಟ್ರ್ಯಾಕ್ಟರ್ ಮಾಲೀಕರಿದ್ದಾರೆ, ಎಲ್ಲ ಜಲ್ಲಿ ಹಾಕ್ಕೊಂಡು ರೋಡಲ್ಲಿ ಎಲ್ಲ ಮಾಡ್ಕೊಂಡಿದ್ದಾರೆ, ಎಲ್ಲ ಇದ್ದಾರೆ. ಇವರೆಲ್ಲ ಕಟ್ಟುನಿಟ್ಟಾಗಿ ನಾನು ಹೇಳ್ತಿದ್ದೀನಿ, ಇವೆಲ್ಲ ನಿಲ್ಲಿಸ್ಬೇಕು. ಈಗ ಕೆರೆ ಒಂದಿತ್ತು, ಕೆರೆ ಒಂದನ್ನು ರೆಡಿ ಮಾಡಿದ್ವಿ. ಇದೇ ಎಲ್ಲ ಡಾಕ್ಟರ್ಸು ಸೇರಿ NGTಗೆ ಕಂಪ್ಲೇಂಟ್ ಮಾಡಿದಾಗ ಆ ಕೆರೆ ರೆಡಿ ಆಯ್ತು. ಇವತ್ತು ಎಷ್ಟು ಚೆನ್ನಾಗಿದೆ ಆ ಕೆರೆ, ಮತ್ತು ಅಲ್ಲಿರುವಂಥ ನಿವಾಸಿಗಳೆಲ್ಲರೂ ಸಹ ಸಂತೋಷವಾಗಿದ್ದಾರೆ. ಈಗ ಇದ್ಯಾವುದೋ ಒಂದು ಉಟ್ಕೊಂಡಿದೆ. ಇವಾಗ ಕೆರೆ ಬಿಟ್ಟು ಪಕ್ಕದಲ್ಲಿ ಬಂದು ಒಂದು ಖಾಲಿ ಜಾಗನ ಮಾಫಿಯಾ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದನ್ನು ತುರ್ತಾಗಿ ನಿಲ್ಲಿಸಬೇಕು. ಇದ್ರ ಬಗ್ಗೆ ನಾವು ಸಂಘ ಕೈರ ಸೀರಿಯಸ್ ಆಗಿ ತಗೊಂಡು ಇದನ್ನ ಸರಿ ಮಾಡ್ತೀವಿ.
ತಾತ್ಕಾಲಿಕವಾಗಿ ಸರ್, ತಾತ್ಕಾಲಿಕ ಏನು ಮಾಡ್ತಾರೆ?
ತಾತ್ಕಾಲಿಕ ಈಗ ಆಲ್ರೆಡಿ JCB ಒಂದು 5 JCBನ ಮತ್ತು ಟಿಪ್ಪರ್ಗಳನ್ನು ಬಿಟ್ಟು ಇರೋದನ್ನು ತೆರವು ಮಾಡಲಿಕ್ಕೆ ಆಲ್ರೆಡಿ ಆದೇಶ ಮಾಡಿದ್ದೀನಿ, ತೆರವು ಮಾಡ್ತಿದ್ದಾರೆ. ಇದೆಲ್ಲ ಪಂಚಾಯತ್ರು ಮಾಡುವಂಥ ಕೆಲಸ, ನಾವು ಮಾಡುವಂಥ ಕೆಲಸ ಆಗೋಗ್ಬಿಟ್ಟಿದೆ. ತುರ್ತಾಗಿ ತೆರವು ಮಾಡ್ತೀವಿ. ಆಮೇಲೆ ನಾವು ಪಂಚಾಯತ್ ಅಧ್ಯಕ್ಷರ ಜೊತೆ ಮಾತಾಡಿ ಇದನ್ನು ಹೆಂಗೆ ಪರ್ಮನೆಂಟ್ ಸೊಲ್ಯೂಷನ್ ಮಾಡೋದು ಅಂತೇಳಿ ಮಾಡ್ತೀವಿ.
ಯಾವ ಪಂಚಾಯತಿ ಬರುತ್ತೆ ಸರ್?
ಇದು ಎನ್ನಾಗರ ಪಂಚಾಯತಿಗೆ ಬರುತ್ತೆ, ಎನ್ನಾಗರ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ಅವ್ರಿಗೂ ಅಧ್ಯಕ್ಷರಿಗೂ ಸಹ ಮಾತಾಡಿದ್ದೀನಿ, ಈಗ ಅವರು ಸಹ ಕೋಆಪ್ರೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
Salon shop, chicken mutton shop ತ್ಯಾಜ್ಯನ ತಗೊಂಡ್ಬಂದಾಗ ನೋಟಿಸ್ ಏನು ಅದು ಅಲ್ವಾ ಸರ್?
ಅದೇ ಸರ್, ಪಂಚಾಯತಿಗಳಿಂದ ಮತ್ತು ಪುರಸಭೆಗಳಿಂದ ನೋಟಿಸ್ ಕೊಡಬೇಕು. ಬೊಮ್ಮಸಂದ್ರ ಕೈಗಾರಿಕೆ ಸಂಘಕ್ಕೆ ನೋಟಿಸ್ ಕೊಡುವ ಅಧಿಕಾರ ಇಲ್ಲ. ಅದು ಸರ್ಕಾರದ ಅಧೀನದಲ್ಲಿರುವಂಥ ಡಿಪಾರ್ಟ್ಮೆಂಟ್ಗಳು, ಅವರು ಮಾಡಬೇಕು. ಅದನ್ನೆಲ್ಲ ಮಾಡಿದ್ರೆ ಈ ಥರ ಎಲ್ಲ ಮಾಡ್ತಿದ್ದಾರೆ. ಅದನ್ನು ಸಹ ಅವ್ರಿಗೆ ಹೇಳ್ತೀವಿ, ಮಾಡ್ಲಿಕ್ಕೆ ಹೇಳ್ತೀವಿ.
ಗ್ರಾಮ ಪಂಚಾಯತ್ ಕಸ ಹಾಕ್ತಾ ಇದಾರೆ ಅಂತ ಹೇಳ್ತಾರೆ, ನಿಜನಾ ಸರ್?
ಹೌದು, ಗ್ರಾಮ ಪಂಚಾಯತಿನಲ್ಲಿ ಕಸ ಹಾಕ್ತಿದಾರಲ್ಲ, ಅವ್ರದ್ದೇ ಕಸ ಅಲ್ವಾ? ಇಲ್ಲಿ ಕಸ ಎಲ್ಲಿಂದ ಬರುತ್ತೆ? ಬಂದಿರೋದೇ ಕಸ. ಇವಾಗ ಅದು ಸುಮಾರು ಒಂದು 7ರಿಂದ 1,000 ಟ್ರಕ್ ಅಷ್ಟು ಕಸ ಇದೆ ಅಲ್ಲಿ. ಗ್ರಾಮ ಪಂಚಾಯತಿಯಿಂದ ಹಾಕಿರೋ ಕಸನೇ ಇದು. ಅವರು ಒಪ್ಕೊಳ್ತಾರೆ, ಹೌದು ನಾವೇ ಹಾಕಿರೋದು, ನಾವು ಹಾಕಲಿಲ್ಲ ಹಿಂದೆ ಹಾಕಿರೋದು ಅಂತ ಹೇಳ್ತಾರೆ. ಹಿಂದೆ ಹಾಕಿದ್ದು ಮುಂದೆ ಹಾಕಿದ್ದು ಪಂಚಾಯತಿಯಿಂದ ಹಾಕಿರೋ ಕಸ ತಾನೇ. ಅದನ್ನು ತೆರವು ಮಾಡಬೇಕು, ಮಾಡಿಸ್ತೀವಿ ಅದನ್ನು.
ನನ್ನ ಹೆಸರು ಡಾಕ್ಟರ್ ರವಿ ಜೋಶಿ ಅಂತ. ನಾವಿಲ್ಲೇ ಹಿಂದೆ ಕ್ಲೌಡ್ 9 ಲೇಔಟ್ ಅಂತ ಲೇಔಟಲ್ಲಿ ಇರ್ತೀವಿ. ಒಂದು 30-40 ಜನ ಡಾಕ್ಟರ್ಸು ಪ್ಲಸ್ ಒಂದು ಟೋಟಲ್ ಒಂದು 300 ಫ್ಯಾಮಿಲೀಸಲ್ಲಿ ಇರ್ತಾರೆ. ಇನ್ಫ್ಯಾಕ್ಟ್ ಮೇಜರ್ ಪ್ರಾಬ್ಲಮ್ ಇರೋದೇ ಕಸದ ಪ್ರಾಬ್ಲಮ್ಮು. ಇಲ್ಲಿಂದ ನಮ್ಮ ಲೇಔಟ್ ಹಾರ್ಡ್ಲಿ 200 ಮೀಟರ್ಸ್ ಅಷ್ಟೇ ಹಿಂದೆ. ಓಕೆ, ಇದು ಒಂದು 10 ಎಕರೆದಿಂದ 15 ಎಕರೆ ಜಾಗ, ಸೆಂಟ್ರಲ್ ಗೌರ್ಮೆಂಟ್ ಜಾಗ, ಬ್ಯಾರನ್ ಲ್ಯಾಂಡ್ ಅಂತ ಹೇಳ್ಬೋದು. ಯಾರಿಗೂ ಸಂಬಂಧ ಇಲ್ಲ, ನಮಗೂ ಸಂಬಂಧ ಇಲ್ಲ, ನಿಮಗೂ ಸಂಬಂಧ ಇಲ್ಲ ಅಂತ ಇರೋ ಲ್ಯಾಂಡ್. ಸೆಂಟ್ರಲ್ ಗೌರ್ಮೆಂಟ್ ಇದನ್ನ ಬಿಟ್ಬಿಟ್ಟಿದೆ, ಅವ್ರು ಮ್ಯಾನೇಜೇ ಮಾಡ್ತಾ ಇಲ್ಲ. ನಮ್ಮ ಮನವಿಗೆ ಒಪ್ಕೊಂಡು ಪ್ರಸಾದ್ ಸರ್ ಬಂದು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರು ಜ್ಯೂರಿಸ್ಡಿಕ್ಷನ್ ಅಲ್ಲಿ ಬರ್ಲಿಲ್ಲ ಅಂತಂದ್ರೂ ಸಹಿತ ಇಷ್ಟು ಜನ ನಾವು ರಿಕ್ವೆಸ್ಟ್ ಮಾಡಿದೀವಿ ಅಂತ ಹೇಳಿ ಅವ್ರು ಯಾವಾಗಾದ್ರೂ ನಮಗೆ 100% ಹೆಲ್ಪ್ ಮಾಡೇ ಮಾಡ್ತಾರೆ. ಅವ್ರು ಬಂದು ನಮಗೆ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದ ಸಲ್ಲಿಸ್ತೀನಿ ನಾನು. ಪ್ಲಸ್ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡುಕ್ಲಿಕ್ಕೆ ಎಲ್ಲರೂ ಸೇರಿ ಪ್ರಯತ್ನ ಮಾಡ್ಬೇಕಂತ ನಾವು ಡಿಸೈಡ್ ಮಾಡಿದೀವಿ. ಈಗ
ಇಲ್ಲ, ಕಸಕ್ಕೆ ಬೆಂಕಿ ಹಾಕಿದ್ದಾರೆ.
ಕಸಕ್ಕೆ ಬೆಂಕಿ ಹಾಕಿದ್ದಾರೆ ಸರ್. ನನ್ನ ಹತ್ರ ತುಂಬಾ ವಿಡಿಯೋಸ್ ಇದೆ ಲಾಸ್ಟ್ 10 ಡೇಸ್ದಿಂದ. ಇನ್ಫ್ಯಾಕ್ಟ್ ಫಸ್ಟ್ ಇಲ್ಲಿಂದ ಮನೆ ಹತ್ತೋದೇ ನನ್ನ ಮನೆ, ಇಲ್ಲಿ ಹಿಂದೆ ಬರುತ್ತೆ.
ಏನು ಮನವಿ ಮಾಡ್ತೀವಿ ಸರ್ ಈಗ ಪಂಚಾಯತಿಗೆ, BIಗೆ ಏನು ಒತ್ತಾಯ ಮಾಡ್ತೀವಿ, ಮನವಿ ಮಾಡ್ತೀವಿ?
ಓಕೆ, ಮನವಿ ಮಾಡೋದು ಇಷ್ಟೇ. BIದವರಂತೂ 100% ಈಗ ಶುರು ಮಾಡಿದ್ದಾರೆ, ಪಂಚಾಯತ್ದವರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರಿಬ್ಬರು ಹೆಲ್ಪ್ ಮಾಡಿದ್ರೆ, Karnataka pollution control board help ಮಾಡಿದ್ರೆ, ಪ್ಲಸ್ ಸೆಂಟ್ರಲ್ ಗೌರ್ಮೆಂಟ್ ಅದು ಸೀಲ್ಡ್ ಆಕ್ಚುಯಲ್ ಓನರ್ಶಿಪ್ ಅದು ಯಾರು ಮೇಂಟೈನ್ ಮಾಡಬೇಕು ಅದೆಲ್ಲ ಗೊತ್ತಾದ್ಮೇಲೆ ಅವ್ರಿಗೂ ರಿಕ್ವೆಸ್ಟ್ ಮಾಡಿ ಇರೋ ಜಾಗದಲ್ಲಿ 10 ಎಕರೆದಲ್ಲಿ ಏನೇನು ಗಲೀಜಿದೆ ಈಗೆಲ್ಲ ಅದನ್ನೆಲ್ಲ ಒಂದ್ಸಲ ತೆಗೆಸಿ, ಕೆಂಪು ಮಣ್ಣು ಬರೋವರೆಗೂ ತೆಗೆಸಿ ಒಂದ್ಸಲ ಕ್ಲಿಯರ್ ಮಾಡಿ, ಸರ್ ಸಜೆಸ್ಟ್ ಮಾಡಿರೋದ ಹಾಗೆ ಒಂದಿಷ್ಟು CCTV cameras ಹಾಕಿ ಅವರಿಗಾಗಲೇ ಪೆಟ್ರೋಲಿಂಗಿಗೂ ಅವರು ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದ್ದಾರೆ. ನೆಕ್ಸ್ಟ್ 1 ಮಂತ್ ಇಲ್ಲಿ ಬಂದು ಪೆಟ್ರೋಲಿಂಗ್ ಮಾಡಿ ಯಾರು ಈ ರೀತಿ ಈಗ ಟ್ರ್ಯಾಕ್ಟರ್ ಮಾಫಿಯಾದವರು ಮಾಡ್ತಾರೆ ಅವ್ರನ್ನೆಲ್ಲನೂ ನಂಬರ್ಸ್ ಕೊಟ್ಟು ಅವರು ಅಗೇನ್ಸ್ಟ್ ಪೊಲೀಸ್ ಆಕ್ಷನ್ ತಗೊಂಡು, it's A long run, ತುಂಬಾ ಕೆಲಸ ಇದೆ. ಅವರೆಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ. ನೀವು ಹೆಲ್ಪ್ ಮಾಡಿ, ಇದನ್ನ ನ್ಯೂಸ್ ಸ್ಪ್ರೆಡ್ ಮಾಡಿ. ಮೋಸ್ಟ್ಲಿ ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಇಲ್ಲಪ್ಪ ಅಂತಂದ್ರೆ ಈಗ ಮಿನಿಸ್ಟ್ರಿವರೆಗೂ ಹೋಯ್ತಪ್ಪ ಅಂತಂದ್ರೆ, ಈಶ್ವರ್ ಖಂಡ್ರೆವರೆಗೂ ಹೋಯ್ತಪ್ಪ ಅಂತಂದ್ರೆ ಅವರು ಇಂಟ್ರೆಸ್ಟ್ ತೋರಿಸಿದ್ರೆ ಡೆಫಿನೆಟ್ಲಿ ಇದನ್ನ ಒಂದು ಈಗ ಪರಿಸ್ಥಿತಿಯಿಂದ ಹೊರಗೆ ಬರ್ಬೋದು. ಪ್ಲಸ್ ಸುಂದರವಾದ ಜಾಗ ಮಾಡ್ಬೋದು ಇಲ್ಲಿ ಎಲ್ಲರೂ ಲೀವ್ ಮಾಡಕ್ಕೆ.